ಸ್ನೇಹಿತರೆ ನಮಸ್ಕಾರ. ಇದು ಸಿದ್ದನಹಳ್ಳಿ ಜಯನ್ ಕೋಟೆ ಹೋಗ್ಬೇಕಾದ್ರೆ ಸೆಂಟ್ರಲ್ ಬರುತ್ತೆ. ನೋಡಿ ಸ್ನೇಹಿತರೆ, ಸೂರ್ಯಕಾಂತಿ ಅಲೆ ಹೂವಾಗಿ ಕಾಳಾಗ ಅಂತ ಪಾಪ ಬಿತ್ತಿದಾಗ ಮಳೆ ಬಂದಿದ್ದು, ಮತ್ತೆ ಮಳೆನೇ ಬಂದಿಲ್ಲ, ಎಲ್ಲ ಒಣಗ್ತೈತೆ. ಅಂದ್ರೆ ಒಣಗ್ತೈತೆ ಮಾತ್ರ ಪಾಯಿಂಟು. ಇಲ್ಲಿ ನೋಡ್ರಿ, ಚೆಂಡು ಹೂವಾಗಕ್ ಬಂದೈತೆ, ಇದಕ್ಕೆ ಶಕ್ತಿನೇ ಇಲ್ಲ. ಶಕ್ತಿ ಇಲ್ಲ ಅಂದ್ರೆ ಮಳೆನೇ ಬಂದಿಲ್ಲ, ಮೇಯ್ನ್ ಮಳೆನೇ ಬಂದಿಲ್ಲ. ಅದಾದ್ಮೇಲೆ ಮೆಕ್ಕೆಜೋಳದ ಹೊಲ ಇದೆ, ತೋರಿಸ್ತೀನಿ. ಒಂದು ಎಕರೆಗೆ ಕನಿಷ್ಠ ಇಪ್ಪತ್ತು ಸಾವಿರದ ಮೇಲೆ ಬರುತ್ತೆ ಖರ್ಚು ಬರುತ್ತೆ ಈಗಿನ ದಿನಗಳಲ್ಲಿ. ಸೂರ್ಯಕಾಂತಿ ಒಂದು, ಒಂದೂವರೆ ಅಡಿ, ಎರಡು, ಎರಡೂವರೆ ಅಡಿ. ಇದು ಚಿತ್ರದುರ್ಗ ತಾಲೂಕಿಗೆ ಬರುತ್ತೆ, Chitradurga district, Chitradurga taluk, Siddanahalli, J N Kote, Aimangala ಹೋಬಳಿ, ಮರಡಿಹಳ್ಳಿ. ಇಲ್ಲಿಂದ ಕೆಳಕ್ ಹೋದಂಗೆಲ್ಲ ಕಳ್ಳಿರಪ್ಪ, ಸೊಂಡೆಕೆರೆ. ಚಿತ್ರದುರ್ಗದಿಂದ ಕೆಳಗಡೆಗೆ ಮಳೆನೇ ಇಲ್ಲ ಪೂರ್ವ ದಿಕ್ಕಿಗೆ. ಸೂರ್ಯಕಾಂತಿ ಬರೀ ಈ ಹೊಲ ಅಂತಲ್ಲ, ಯಾವ ಹೊಲ ಆದ್ರೂ ಅಷ್ಟೇ. ನೋಡ್ರಿ ಸ್ನೇಹಿತರೆ, ಇದು ಇಲ್ಲಿ ಒಣಗಿರೋದು ನೋಡ್ರಿ, ಮೆಕ್ಕೆಜೋಳ ಒಣಗ್ತಾ ಇದೆ ಮಳೆ ಇಲ್ದಲೆಯ. ಇವಾಗ ಅಲ್ಲಿ ಏನು ಗುಡ್ಡ ಕಾಣ್ತಾ ಇದೆ ಅದೇ ಚಿತ್ರದುರ್ಗ. ಇಲ್ಲಿಂದ ಕೆಳಕ್ಕೆ ಪೂರ್ವ ದಿಕ್ಕಿಗೆ ಏನಿದೆ ಇಲ್ಲಿ ಯಾವ್ದು ಮಳೆ ಆಗಿಲ್ಲ ನೋಡ್ರಿ ಸ್ನೇಹಿತರೆ, ಎಲ್ಲ ಒಣಗ್ತೈತೆ ಜೋಳ. ಈ ಲೆಕ್ಕಕ್ಕಿದೆ, ಮಳೆನೇ ಬಂದಿಲ್ಲ. ಬಿತ್ತಿದಾಗ ಹಸಿ ಇದ್ದಾಗ ಮಳೆ ಬಂದಿದ್ದು, ಇಲ್ಲಿ ಏನೋ ಗೊತ್ತಿಲ್ಲ. ಮೆಕ್ಕೆಜೋಳ ಆಗ್ಲಿ ಸೂರ್ಯಕಾಂತಿ ಆಗ್ಲಿ ಈ ಕಡೆ ಬೆಳೆನೇ ಇಲ್ಲ. ಮಳೆ ಆಶ್ರಿತದಲ್ಲಿ ಯಾವ ಜಮೀನಲ್ಲೂ ಏನಿಲ್ಲ. ಮತ್ತೆ ಹಿಂಗಿದ್ದಾಗ ಕೃಷಿ ಮಾಡ್ಲಿಕ್ಕೆ ಯಾ ಯಾವ್ದು ಏನ್ ಇಂಟ್ರೆಸ್ಟ್ ಬರುತ್ತೆ ಹೇಳ್ರಿ ಈ ತರ ಮಾಡಿದ್ರೆ? ಹಾ, ಯಾವ್ದು ಇಂಟ್ರೆಸ್ಟ್ ಬರಲ್ಲ ಈ ತರ ಮಾಡಿದ್ರೆ. ಅಂದ್ರೆ ಇದು ಪ್ರಕೃತಿ ದತ್ತವಾಗಿ ಆಗಿರೋದು. ಬಟ್ ಆದ್ರೂ ರೈತರು ಈಗ ಸಾಲ ಸೂಲ ಮಾಡಿ ಎಷ್ಟು ಕಷ್ಟಪಟ್ಟು ಬೆಳೆದಿರ್ತಾರೆ. ಈ ತರ ಆದ್ರೆ ಹೆಂಗ್ ಮಾಡ್ಲಿಕ್ಕೆ ಇದು ಬರುತ್ತೆ ಹೇಳ್ರಿ? ಪಾಪ ಈಗ ಹೊಲ್ದಾರ್ ಬಂದಿಲ್ಲ. ಈಗ ನಮ್ಮನ್ನ ನೋಡಿರುವ ಕೃಷಿ ಇಲಾಖೆರ ಅಥವಾ ಸರ್ವೇರ ಪರಿಹಾರ ಕೊಡಾರ ಅಂತ ಕೇಳ್ತಾರೆ. ಅಂದ್ರೆ ಅಷ್ಟು ಇವ ಇದು ಈ ಸೈಡ್ ಸ್ವಲ್ಪ ಈ ತರ ಕಾಮನ್, ಯಾವಾಗ್ಲೂ ಬರಗಾಲ ಎದುರಿಸಿ ಎದುರಿಸಿ ಅವ್ರಿಗೆ ಇದು ಕಾಮನ್ ಆಗಿರುತ್ತೆ ಸ್ನೇಹಿತರೆ. ಈ ಲೆಕ್ಕಕ್ಕಿದೆ ನೋಡ್ರಿ, ಬಿತ್ತಿದಾಗ ಬಂದಿರೋದ ಮತ್ತೆ ಒಂದು ಒಂದೂವರೆ ಅಡಿ ಅಷ್ಟೇ ಬೆಳೆದಿರೋದು ಜೋಳ, ಅದ್ರ ಮೇಲೆ ಬೆಳೆದೇ ಇಲ್ಲ. ಬರೀ ಇದೊಂದು ಹೊಲ ಅಂತಲ್ಲ, ಎಲ್ಲ ಹೊಲದಾಗೂ ಹಿಂಗೆ ಇದೆ ಸ್ನೇಹಿತರೆ. ಸ್ನೇಹಿತರೆ ಗಮನಿಸಬಹುದು, ಇಷ್ಟಕ್ಕೊಂದು ಮೋಡ ಆಗ್ತಿದೆ, ಸುಮ್ಮನೆ ಮೋಡ ಬಂದು ಹೋಗುತ್ತೆ ಹೊರತು ಆ ಗುಡದಿಂದ ಆ ಕಡೆಗೆ ಒಂದಿಷ್ಟು ಸಾನೆ ಮಳೆ ಬರುತ್ತೆ, ಜೋರ್ ಮಳೆ ಅಲ್ಲ. ಬಟ್ ಈ ಬೈಪಾಸ್ ಇಂದ ಕೆಳಕ್ಕಂತೂ ಕೇಳಂಗಿಲ್ಲ. ಈ ಕಡೆ ಮಳೆ ಆಶ್ರಿತದಲ್ಲಿ ಇವ್ರ ಪರಿಸ್ಥಿತಿ ಅಂತೂ ಅರ್ಥ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಒಂದ್ ಎಕರೆ ಈಗಿನ ದಿನದಲ್ಲಿ ಹೌದು ಹಾಕಿ ಬೆಳೆದಿದ್ದು ಖರ್ಚೇನು, ಅವ್ರ ಜೀವನ ಏನು, ಹೊಲ ಖಾಲಿ ಬಿಡಬಾರ್ದು ಅಂತ ಮಾಡಿದ್ರೆ ಈ ಪ್ರಕೃತಿಯಲ್ಲಿ ಈಗ ಈ ಮಳೆ ಇಲ್ಲ, ಈ ತರ ವಾತಾವರಣ ಎಂತರ್ಗೂ ಕೃಷಿ ಮಾಡೋಕೆ ಬೇಜಾರಾಗ್ಬಿಡುತ್ತೆ. ನಾವು ಸುಮ್ಮನೆ ಹೇಳ್ಬೋದು ವಿಡಿಯೋದಲ್ಲಿ, ಬಟ್ ಕಷ್ಟ ನೋಡ್ರಿ. ಅಲ್ಲಿ ಅಲ್ಲಿ ಸೂಲಂಗಿ ಬರ್ತೈತೆ, ಅಷ್ಟು ಏಜ್ ಕ್ರಾಸ್ ಆಗೈತೆ, ಮೂರಡಿ ಬೆಳೆದ ಅಲ್ಲಿ ಇಲ್ಲಿ ಯಾಕೆ ಇಲ್ಲಿಗೆ ಕಾಣುತ್ತೆ ನೋಡ್ರಿ. ಎರಡೂವರೆ ಅಡಿ ಐತೆ, ಸೂಲಂಗಿ ಐತೆ ನೋಡ್ರಿ, ಎಷ್ಟು ಏಜ್ ಕ್ರಾಸ್ ಆಗೈತೆ ಅಂತ ಇದ್ರದ್ದು. ಇಲ್ಲಿ ನೋಡ್ರಿ, ಇನ್ನು ಇಷ್ಟೈತೆ ಸೂಲಂಗಿ ಬಂದೈತೆ ನೋಡ್ರಿ, ಎರಡೂವರೆ ಅಡಿ ಸೂಲಂಗಿ ನೋಡಿದ್ರೆ ಬೇಜಾರಾಗ್ಬಿಡುತ್ತೆ. ಓಕೆ, ಇದ್ರ ಬಗ್ಗೆ ಇನ್ನೇನು ಜಾಸ್ತಿ ಡಿಸ್ಕಸ್ ಮಾಡಕ್ ಹೋಗಲ್ಲ. ಇಲ್ಲಿ ವಿಡಿಯೋ ಮುಗಿಸ್ತೀನಿ ಸ್ನೇಹಿತರೆ, ನಮಸ್ಕಾರ.